S Gangadhar ಹುಟ್ಟಿದ ಹಬ್ಬ ಇವತ್ತು.
ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಕೇಳ್ದ. ಮತ್ತೆ ನಂಗೆಲ್ಲ ಆಶೀರ್ವಾದ ಮಾಡೋದಕ್ಕೆ ಬರೋದು ತುಂಬ thanks ಅಂತ ಹೇಳ್ತೀನಿ, ತುಂಬ ಧನ್ಯವಾದ ಅಂತ ಹೇಳ್ತೀನಿ ಎಲ್ಲರಿಗೂ. ಫಸ್ಟ್ ನಮ್ಮ dk suresh ಸಾಹೇಬ್ರೆ ಗೆಲ್ಸೋಣ ಫಸ್ಟ್, ಅದು ಇಂಪಾರ್ಟೆಂಟ್ ನನಗೀಗ.
ಜನತೆಗೆ ಒಳ್ಳೆಯ ಕೆಲಸಗಳನ್ನು ಕೊಡುವಲ್ಲಿ S. Gangadhar ಅವರು ಉತ್ತಮವಾದ ಕೆಲಸಗಳನ್ನು ಮಾಡಿದ್ದಾರೆ.
S. Gangadhar ಹುಟ್ಟಿದ ಹಬ್ಬ ಇವತ್ತು. ಅವರು ಒಳ್ಳೆ ಇದಾಗಲಿ, BBMPಯಲ್ಲಿ ಇದಾಗಬೇಕು,
ಮುಂದಿನ ದಿನಗಳಲ್ಲಿ ಇನ್ನೂ
ಒಳ್ಳೆಯದಾಗಿ ಇದಾಗಲಿ,
ಗೆಲ್ಲಿ
ಓಕೆ ಸರ್.
ಗೆಲ್ಲಿ.
ಸರ್, ಎಲ್ಲ ಅಪಾರ ಅಭಿಮಾನಿಗಳು, ಸ್ನೇಹಿತರುಗಳು ತಮಗೆ ಶುಭ ಕೋರಕ್ಕೆ ಬರ್ತಿದ್ದಾರೆ. ಏನು ಹೇಳಕ್ಕೆ ಬಯಸ್ತೀರಾ ಸರ್ ಈ ಸಂದರ್ಭದಲ್ಲಿ?
ಅವ್ರಿಗೆಲ್ಲ ಒಳ್ಳೇದಾಗಲಿ, ಅವ್ರಿಗೆಲ್ಲ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಕೇಳ್ದ. ಮತ್ತೆ ನಂಗೆಲ್ಲ ಆಶೀರ್ವಾದ ಮಾಡೋದಕ್ಕೆ ಬರೋದು ತುಂಬ thanks ಅಂತ ಹೇಳ್ತೀನಿ, ತುಂಬ ಧನ್ಯವಾದ ಅಂತ ಹೇಳ್ತೀನಿ ಎಲ್ಲರಿಗೂ.
ಓಕೆ ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಕೂಡ ಬರ್ತಿದೆ, ಹಾಗೂ BBMP ಕೂಡ ಇನ್ನೇನು ಹತ್ರದಲ್ಲೇ ಬರ್ತಾ ಇದೆ.
ಈಗ ಮೊದಲು MP election ಆಗುತ್ತೆ, ಫಸ್ಟ್ ಅದಕ್ಕೆ ತಯಾರು ಮಾಡೋಣ, ಆಮೇಲೆ MP ಇದು BBMP election ಬರುತ್ತೆ, ಆಮೇಲೆ ನೋಡೋಣ. ಫಸ್ಟ್ MP election ಮಾಡೋಣ. ಫಸ್ಟ್ ನಮ್ಮ dk suresh ಸಾಹೇಬ್ರೆ ಗೆಲ್ಸೋಣ ಫಸ್ಟ್, ಅದು ಇಂಪಾರ್ಟೆಂಟ್ ನನಗೀಗ. ಅಂದರೆ ಇಲ್ಲಿಂದ ಎಲೆಕ್ಷನ್ ಶುರು ಮಾಡ್ತಾ ಇದೀನಿ ಈಗ.
ಓಕೆ
ನಮ್ಮ MP election ಇಲ್ಲಿಂದ ಶುರು ಮಾಡ್ತಾ ಇದೀನಿ.
ಓಕೆ ಸರ್, ಈ ವರ್ಷ ತಾವು ಏನೋ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ಈಗ ಈ ಹುಟ್ಟಿದಬ್ಬ ದಿವಸ ಏನಂದರೆ, ಇವತ್ತು ನಾನು ಕಾರ್ಯಕ್ರಮ ಹಾಕೊಂಡಿರೋದು ಅನಾಥಾಶ್ರಮಕ್ಕೆ ಮತ್ತು ವೃದ್ಧಾಶ್ರಮಕ್ಕೆ ಹೋಗ್ಬಿಟ್ಟು, ನಾನು ಮಧ್ಯಾಹ್ನ ಮೇಲೆ ಹೋಗ್ಬಿಟ್ಟು ನಾನೇ ಹೋಗ್ಬಿಟ್ಟು ಅಲ್ಲ ಊಟ ತಿಂಡಿ ಮತ್ತು ಬಟ್ಟೆಗಳಿರ್ಬೋದು ಮತ್ತು ಅವ್ರಿಗೆಲ್ಲ ಸಹಾಯ ಮಾಡ ಅಂತ ನಾನು ಅನ್ಕೊಂಡಿದ್ದೀನಿ. ಮಧ್ಯಾಹ್ನ ಮೇಲೆ ಹೋಗ್ತಾ ಇದೀನಿ ಈಗ.
ಒಂದು ಸಮಾಜ ಸೇವೆ ಮಾಡೋಕ್ಕಾಗಲಿ, ಒಂದು ರಾಜಕೀಯ ಕೇಳೋಕ್ಕಾಗಲಿ, ಪ್ರತಿಯೊಂದಕ್ಕೂ ಒಂದು ಬೆನ್ನೆಲುಬಾಗಿ ತಾವು ನಿಂತಿದ್ದೀರಾ. ಈ ಶುಭ ಸಂದರ್ಭದಲ್ಲಿ ತಾವೇನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಜನತೆಗೆ ಒಳ್ಳೆಯ ಕೆಲಸಗಳನ್ನು ಕೊಡುವಲ್ಲಿ S. Gangadhar ಅವರು ಉತ್ತಮವಾದ ಕೆಲಸಗಳನ್ನು ಮಾಡಿದ್ದಾರೆ ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಮುಂಬರುವ ಎಲೆಕ್ಷನಲ್ಲಿ ಜನಗಳು ನಮ್ಮನ್ನ ಕೈ ಬಿಡುವುದಿಲ್ಲ ಎಂದು ಭಾವಿಸುತ್ತಾ, ನಮ್ಮಂತ ಒಳ್ಳೆ ನಾಯಕರನ್ನು ನಾವು ಹೊಂದುವಲ್ಲಿ ನನಗೆ ಇವರೇ ಶಕ್ತಿಶಾಲಿಯಾಗಿ ಬಿಂಬಿಸುತ್ತಾರೆ. ಇವರಲ್ಲಿ ಏನಾದ್ರೂ ಒಂದು ಕಲ್ತ್ಕೋಬೇಕು ಅಂತಂದ್ರೆ ಇವ್ರ ಸಹನೆ ಹಾಗೂ ಇವರ ಮಾಡುವ ಕೆಲಸಗಳನ್ನು ನಾನು ಅದೇ ರೀತಿ ಹೋಗ್ಬೇಕಂತ ಆಶಿಸುತ್ತಾ ಇವರ ಗಂಗಾಧರ್ ಅವರ ಹುಟ್ಟುಹಬ್ಬದಕ್ಕೆ ಶುಭಾಶಯಗಳು.
ಮುಂದೆ ಮಹಿಳಾ ಮೀಸಲು ಸ್ಥಾನ ಬಂದರೆ ತಾವೇನಾರು
ಅದೆಲ್ಲ ಹೇಳ್ಬೇಡ, ಬೇಡ ಸುಮ್ಮನೆ.